ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಈ ದಿನ 18 ಪುರಾಣಗಳಲ್ಲಿ 15ನೇದಾದಂಥ ಕೂರ್ಮ ಪುರಾಣವನ್ನು ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಚ್ಛಿಸ್ತೇನೆ. ಈ ಕೂರ್ಮ ಪುರಾಣ ಅಂತಕ್ಕಂಥದ್ದು ಭಗವಂತನ ಅಂದರೆ ಮಹಾವಿಷ್ಣುವಿನ ಎರಡನೇ ಅವತಾರ ಆಗಿರ್ತಕ್ಕಂಥ ಕೂರ್ಮಾವತಾರವನ್ನು ಕುರಿತಂಥ ಪುರಾಣ ಇದು. ಮತ್ಸ್ಯ ಕೂರ್ಮ ಎರಡನೇ ಅವತಾರ. ಕೂರ್ಮ ಅಂದರೆ ಆಮೆ. ಈ ಆಮೆಯ ಸ್ವರೂಪದಲ್ಲಿ ಅವತಾರ ಎತ್ತಿದಂಥ ಮಹಾವಿಷ್ಣು ಈ ಸಮುದ್ರ ಮಥನ ಕಾಲದಲ್ಲಿ ಮಂದರಗಿರಿಯನ್ನು ಕಡಗೋಲನ್ನಾಗಿ ಮಾಡಲಾಗಿತ್ತು ಮತ್ತು ವಾಸುಕಿ ಅಂತಕ್ಕಂಥ ಮಹಾಸರ್ಪವನ್ನು ಹಗ್ಗವನ್ನಾಗಿ ಉಪಯೋಗಿಸಿ ಸಮುದ್ರವನ್ನು ಮಥನ ಮಾಡಲಾಯಿತು, ಅಂದರೆ ಕಡಿಯಲಾಯಿತು. ಆಗ ಆ ಮಂದರಗಿರಿಯನ್ನು ತನ್ನ ಮೇಲೆ ಹೊತ್ತುಕೊಂಡು ನಿಂತಿದ್ದು ಈ ಮಹಾವಿಷ್ಣುವಿನ ಎರಡನೇ ಅವತಾರ ಆಗಿರ್ತಕ್ಕಂಥ ಕೂರ್ಮಾವತಾರ ಅಂತ ತಿಳಿಸಲಾಗಿದೆ. ಮತ್ತು ಇದರಲ್ಲಿ ಆ ಸಮುದ್ರ ಮಥನ ಕಾಲದಲ್ಲಿ ಮಹಾಲಕ್ಷ್ಮಿ ಉದಯಿಸ್ತಾಳೆ. ಆ ಉದಯಿಸಿದಂಥ ಮಹಾಲಕ್ಷ್ಮಿ ಇಂದ್ರದ್ಯುಮ್ನ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ದೊರೆಗೆ ಉಪದೇಶ ಮಾಡಿದಂಥ ಒಂದು ಪುರಾಣ ಈ ಕೂರ್ಮ ಪುರಾಣ ಅಂತ ಕಂಡುಬರುತ್ತೆ. ಮತ್ತು ಈ ಕೂರ್ಮ ಪುರಾಣದಲ್ಲಿ 4 ಮುಖ್ಯವಾದಂಥ ಸಂಹಿತೆಗಳಿದೆ. ಅವು ಯಾವ್ಯಾವುದು ಅಂತಂದರೆ, ಬ್ರಾಹ್ಮಿ ಅನ್ನುವಂಥ ಒಂದು ಸಂಹಿತೆ, ಭಾಗವತಿ ಅನ್ನುವಂಥದ್ದು, ಸೌರಿ ಅಂತಕ್ಕಂಥದ್ದು ಮತ್ತು ವೈಷ್ಣವಿ ಅನ್ನುವಂಥದ್ದು. ಈ 4 ಸಂಹಿತೆಗಳಲ್ಲಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು, ಮಾಹಿತಿ ದೊರೆತಿರುವಂಥದ್ದು ಈ ಬ್ರಾಹ್ಮಿ ಅಂತಕ್ಕಂಥ ಮೊದಲನೆಯ ಸಂಹಿತೆಯಿಂದ ಮಾತ್ರ ಅಂತ ಕೂಡ ನಮಗೆ ಈ ಪುರಾಣದ ಮಾಹಿತಿಯಲ್ಲಿ ಕಂಡುಬರುತ್ತೆ. ಮೊದಲನೇ ಸಂಹಿತೆಯೇ ನಮಗೆ ಲಭ್ಯ ಆಗಿರ್ತಕ್ಕಂಥದ್ದು ಅಂತೇಳಿ. ಮತ್ತು ಇದು ಮಹಾಲಕ್ಷ್ಮಿಯಿಂದನೇ ಉಪದೇಶ ಮಾಡಿದಂಥ ಮಾಹಿತಿಯನ್ನು ನೀಡುತ್ತೆ. ಹಾಗೂ ಈ ಕೂರ್ಮ ಪುರಾಣದಲ್ಲಿ ಶಿವನನ್ನು ಸರ್ವೋತ್ತಮ ಅಂಥೇಳಿ ಇದರಲ್ಲಿ ವರ್ಣಿಸಲಾಗಿದೆ. ಹಾಗೂ ತ್ರಿಮೂರ್ತಿಗಳಲ್ಲಿ ತುಂಬ ಐಕ್ಯಮತ್ಯ ಇತ್ತು ಅನ್ನುವಂಥ ಮಾಹಿತಿಯನ್ನು ಕೂಡ ಈ ಪುರಾಣದಲ್ಲಿ ತಿಳಿಸ್ತಾರೆ. ಹಾಗೂ ವಿಷ್ಣುವಿನ ಒಂದು ಅವತಾರವಾದಂಥ ಶ್ರೀಕೃಷ್ಣ ಜಾಂಬವತಿಯನ್ನು ವಿವಾಹ ಆದಾಗ ಆ ಜಾಂಬವತಿಯಲ್ಲಿ ಒಬ್ಬ ಪುತ್ರನನ್ನು ಪಡೆಯೋದಕ್ಕಾಗಿ ಶಿವನನ್ನು ಕುರಿತು ಕಠಿಣವಾದಂಥ ತಪಸ್ಸನ್ನು ಮಾಡಿದ ಅನ್ನುವಂಥ ಮಾಹಿತಿಯನ್ನು ಕೂಡ ಈ ಕೂರ್ಮ ಪುರಾಣದಲ್ಲಿ ನಾವು ಕಾಣಬಹುದು. ಶಿವನನ್ನು ಕುರಿತು ಶ್ರೀಕೃಷ್ಣ ತಪಸ್ಸನ್ನು ಮಾಡಿದ ಅಂಥೇಳಿ. ಮತ್ತು ಈ ಕೂರ್ಮ ಪುರಾಣ ಪಂಚಲಕ್ಷಣಗಳಿಂದ ಕೂಡಿರುವಂಥದ್ದು ಅಂತ ತಿಳಿಸ್ತಾ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಪಂಚಲಕ್ಷಣಗಳು ಯಾವ್ಯಾವುದು ಅಂತ ತಿಳಿಸಿದ್ದೆ. ಮತ್ತೊಮ್ಮೆ ಅವುಗಳ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ ಮತ್ತು ವಂಶಾನುಚರಿತ, ಈ 5 ಲಕ್ಷಣಗಳುಳ್ಳಂಥವೇ ಪುರಾಣದ ಒಂದು ಮುಖ್ಯವಾದಂಥ ವೈಶಿಷ್ಟ್ಯ. ಈ ಕೂರ್ಮ ಪುರಾಣದಲ್ಲಿ ಈ ಪಂಚಲಕ್ಷಣಗಳು ಕೂಡಿವೆ ಅಂತ ಇದರಲ್ಲಿ ಕಂಡುಬರುತ್ತೆ. ಹಾಗೂ ಈ ಪುರಾಣದಲ್ಲಿ ಕಾಶಿ ಮತ್ತು ಪ್ರಯಾಗದ ಮಹಾತ್ಮೆಗಳೇನು ಅನ್ನುವಂಥದ್ದನ್ನು ಇದರಲ್ಲಿ ವರ್ಣಿಸಿದ್ದಾರೆ. ಹಾಗೂ ಭಗವದ್ಗೀತೆ ರೀತಿಯಲ್ಲಿ ಈಶ್ವರ ಗೀತೆ, ವ್ಯಾಸಗೀತೆ ಇತ್ಯಾದಿ ಗೀತೆಗಳನ್ನು ಕೂಡ ಕಂಡುಬರುತ್ತೆ ಈ ಪುರಾಣದಲ್ಲಿ. ಆ ರೀತಿಯ ಗೀತೆಗಳು ಕೂಡ ಇದ್ವು ಅನ್ನುವಂಥದ್ದನ್ನು ಇದು ತಿಳಿಸುತ್ತೆ. ಹಾಗೂ ಪತಿವ್ರತ ಧರ್ಮದ ಬಗ್ಗೆ, ಪತಿವ್ರತ ಮಹಾತ್ಮೆಯ ಬಗ್ಗೆ ಈ ಪುರಾಣದಲ್ಲಿ ಉಲ್ಲೇಖ ಇದೆ. ರಾಮಾವತಾರದಲ್ಲಿ ಸೀತೆಯನ್ನು ಉದ್ದೇಶಿಸಿ ಹೇಳಿರುವಂಥ, ಸೀತೆಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ಕೊಡ್ತಾ ಈ ಪತಿವ್ರತ ಮಹಾತ್ಮೆಯನ್ನು ಕುರಿತು ಈ ಪುರಾಣದಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಈ ಕೂರ್ಮ ಪುರಾಣದಲ್ಲಿ ಒಟ್ಟು 17,000 ಶ್ಲೋಕಗಳು ಇವೆ. ಆದರೆ ನಮಗೆ ದೊರೆತಿರುವಂಥದ್ದು ಕಡಿಮೆ ಅಂತ ಕಂಡುಬಂದಿದೆ. ಆದರೂ ಕೂಡ ಇದು ತುಂಬ ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಪುರಾಣ ಆಗಿದ್ದು, ಇದರಲ್ಲಿ ಭಗವಂತನನ್ನು, ದೇವರನ್ನು ಅವ್ಯಕ್ತ ರೂಪ ಮತ್ತು ಅಜೇಯನಾಗಿರ್ತಕ್ಕಂಥವನು, ನಿತ್ಯನಾಗಿರ್ತಕ್ಕಂಥವನು ಮತ್ತು ಜಗತ್ಕಾರಣನಾಗಿರ್ತಕ್ಕಂಥವನು ಅನ್ನುವಂಥ ಒಂದು ವರ್ಣನೆಯನ್ನು ಈ ಕೂರ್ಮ ಪುರಾಣದಲ್ಲಿ ನೀಡಿದ್ದಾರೆ. ಆಮೆಯ ರೂಪದಲ್ಲಿ ಉದ್ಭವ ಆದಂಥ ಭಗವಂತ ಈ ಕೂರ್ಮ ಪುರಾಣದಲ್ಲಿ ಹೇಗಿದ್ದ, ಆತನ ಮಹಾತ್ಮೆ ಏನು ಅನ್ನುವಂಥ ಎಲ್ಲ ಸಮಗ್ರ ಮಾಹಿತಿಯನ್ನು ಈ ಕೂರ್ಮ ಪುರಾಣದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ಕೂರ್ಮ ಪುರಾಣದ ಮಾಹಿತಿಯನ್ನು ನಾವು ನೀವೆಲ್ಲ ಅರಿತುಕೊಂಡು ಇದರ ಒಂದು ಮಹಾತ್ಮೆಯನ್ನು ತಿಳ್ಕೊಳ್ಳೋದು ತುಂಬ ಪ್ರಾಮುಖ್ಯವಾದ್ದು ಅಂತೇಳಿ ತಿಳಿಸ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.